ಇನ್ನು ಇಂಡಿಯಾ ಒಕ್ಕೂಟ ಗೆಲ್ಲೋ ಬಗ್ಗೆ ಖರ್ಗೆಗೆ ಡೌಟ್ ಇದೆಯಾ ಅನ್ನುವ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಪ್ರಧಾನಿ ಆಗುವಂತ ಆಸೆಯನ್ನ ಕೈ ಚೆಲ್ಲಿದ್ರ ಕಾಂಗ್ರೆಸ್ ಪ್ರೆಸಿಡೆಂಟ್. MPನೇ ಮಾಡಿಲ್ಲ, ಇನ್ನು P M ಏನ್ ಮಾಡ್ತೀರಿ? ಕಲಬುರಗಿಯಲ್ಲಿ ಅಭಿಮಾನಿಗೆ ಖರ್ಗೆ ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ. ಇಂಡಿಯಾ ಒಕ್ಕೂಟ ಗೆಲ್ಲೋ ಬಗ್ಗೆ ಖರ್ಗೆಗೆ ಡೌಟ್ ಇದೆಯಾ? ಹಾಗಾದ್ರೆ ಈ ಬಾರಿಯೂ ಸಹ ಇಂಡಿಯಾ ಒಕ್ಕೂಟ ಅಥವಾ ಅವರು ಪ್ರತಿನಿಧಿಸುವಂತ ಕ್ಷೇತ್ರದಲ್ಲಿ ಗೆಲ್ಲುವ ಒಂದು ವಿಶ್ವಾಸವನ್ನ ಕಳ್ಕೊಂಡಿದ್ದಾರಾ? ಪ್ರಧಾನಿಯಾಗುವ ಆಸೆಯನ್ನ ಕೈ ಚೆಲ್ಬಿಟ್ರೆ? ಯಾಕೆಂದ್ರೆ I N D I A ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿ ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ. ಸದ್ಯಕ್ಕೆ ಅದು ಬದಲಾದ್ರೂ ಆಗಬಹುದು. MPನೇ ಮಾಡಿಲ್ಲ ಇನ್ನು, ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ತನ್ನ ನನ್ನನ್ನು ಸೋಲಿಸ್ಬಿಟ್ರಿ, ನನ್ನನ್ನು MPನೇ ಮಾಡಿಲ್ಲ, ಇನ್ನು P M ಏನ್ರಿ ಮಾಡ್ತೀರಾ ಅಂತ ಮಾರ್ಮಿಕವಾಗಿ ಅಭಿಮಾನಿಯೊಬ್ಬರಿಗೆ ಪ್ರಶ್ನೆ ಮಾಡಿದಾರಂತೆ, ಉತ್ತರ ಕೊಟ್ಟಿದ್ದಾರಂತೆ. ಎಚ್ ಕೆ ಇ ಕಾಲೇಜು ಕಾರ್ಯಕ್ರಮದಲ್ಲಿ ಖರ್ಗೆ ಈ ರೀತಿಗೆ ಉತ್ತರ ಕೊಟ್ಟಿರುವಂಥದ್ದು. ಖರ್ಗೆ ಸ್ಟೇಜ್ ಹತ್ತಾ ಇದ್ದಂತೆಯೇ ಕಾರ್ಯಕರ್ತ ಒಬ್ಬ ಘೋಷಣೆ ಕೂಗ್ತಾನೆ, ಅದಕ್ಕೆ ನೀವು ನನ್ನನ್ನ ಸಂಸದನಾಗಿಯೇ ಗೆಲ್ಲಿಸ್ಲಿಲ್ಲ, ಇನ್ನು ಪ್ರಧಾನಿಯಾಗಿ ಗೆಲ್ಲಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಗುತ್ತಲೇ ಹೇಳಿರುವಂಥದ್ದು ಖರ್ಗೆಯವರು. ಸೊ ಈ ಮಾತಿಗೆ ಎಲ್ಲರೂ ಸುಸ್ತೋ ಸುಸ್ತು, ಯಾಕೆಂದ್ರೆ ಲಾಸ್ಟ್ ಟೈಮ್ ಸೋಲಿಸ್ಬಿಟ್ರು. ಸೋಲಿಲ್ಲದ ಸರದಾರ ಮಲ್ಲಿಕಾರ್ಜುನ ಖರ್ಗೆಯವರು. ಅಂತ ಮಲ್ಲಿಕಾರ್ಜುನ ಖರ್ಗೆಯವರೇ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಸೋತ್ ಹೋಗ್ತಾರೆ. ಹಾಗಾಗಿ ನನ್ನನ್ನು MPನೇ ಮಾಡಿಲ್ಲ ನೀವು, ಇನ್ನು P M ಮಾಡ್ತೀರಾ ಅಂತ ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ.
MPನೇ ಮಾಡಲ್ಲ C M. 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 MPನೇ ಮಾಡಲ್ಲ C M.